ಹಾಯ್, ಹಲೋ, ನಮಸ್ತೆ. strongsavi YouTube ಚಾನಲ್ಗೆ ಸ್ವಾಗತ. ನಾನು ಇದರಲ್ಲಿ ಜಾಸ್ತಿ ಮಾತಾಡಿಲ್ಲ ಫ್ರೆಂಡ್ಸ್, ನಮ್ಮ ಓನ್ ವಾಯ್ಸೇ ನೋಡಿ ಕೇಳಿ.
ಡೆಕೋರೇಷನ್ ಮಾಡ್ತಿದ್ದೀವಿ, ಹಲ್ದಿ ಫಂಕ್ಷನಿಗೆ ಡೆಕೋರೇಷನ್ಸ್ ಮಾಡ್ತಿದ್ದೀವಿ. ಇಲ್ಲಿ ನೋಡಿ,
ಯವ್ವ ತಾಯಿ, ಅವ್ರ ಗಾಡಿನ ಒಂದ್ ಗಂಟೆಗೆ ಊರ್ ಬಿಡಿಸ್ತಾರಂತ, ಇಲ್ಲಿ ಎರಡು ಗಂಟೆ ಅಂದ್ರೆ ಇರ್ತಾರಂತ ನೋಡ್ರಿ.
ಅವ್ರದ್ದು ಅರ್ಶಿನ ಹಚ್ತೇನೆ ಸ್ವಲ್ಪ.
ಅವ್ರ ಅಷ್ಟಕ್ಕಂದ್ರ ನಾವ್ ಸಂಜೆ ಐದು ಗಂಟೆ ಆಕತಿ.
ಅವ್ರು ಕುಂದ್ರಂಗಿಲ್ಲ.
ಅವ್ರು ಕೊಡಂಗಿಲ್ಲ ಬಂದಿಂದ. ಅವ್ರ ಬರೀ ಊರಾಗ ದೇವ್ರ ಬಾಳ ಅದಾವಂತ, ದೇವ್ರ ಅಡ್ಡ ಹೊಡ್ದ ನಮ್ ದೇವ್ರ ರಾತ್ರಿ ಹನ್ನೆರಡು ಆಕತಿ ಅಂತಾರ ಅವ್ರು. ಅಂದ್ರ ಒಂದ ತಿರೋರ್ ನಾವು ಮುಗ್ಸಕ್ ಆಗಲ್ಲ, ಅದಕ್ಕ ಅವ್ರಿಗೆ ಇದು ಮಾಡತ್ತಾರ ಅವ್ರು.
ಅವಾಗ ಕಾಕ ಓಡೋಗ್ ಊಟಕ್ಕೆ ಕುಂತ್ಬಿಟ್ಟಿದ್ರ.
ಕರೆ ಕಾಕರಂಗ.
ಆಯ್ತವ, ಏ ಹೋಗ, ನಿಮ್ ಕಾಕಾಗ ಹೇಳು, ಹೋಗ ಹೋಗ ಹೋಗ.
ಹೆಣ್ಮಕ್ಳು ಅಷ್ಟೇ ಹೋಗ್ಬರ್ತಿಲ್ಲ,
ಹೌದು, ನಾನು ಏ ಸ್ವಲ್ಪ ದೊಡ್ಡದಾಕತ್ತು, ದೊಡ್ಡದಾಕ್ಲೆ.
ಆಮೇಲೆ ಅಜ್ಜಿ ಬಂದ್ರೆ ಹಾಲು ಕೊಡ್ತೇನೆ ಕುಡೀರಿ.
ಒಂದೇ ಸಲ ಮುಗ್ದ ಬಿಡ್ತೈತದು.
ವಾವ್,
ರೂಪ ಅವ್ರ ಸರಿ. ಹೌದು ಹೌದು, ಹಿಂಗಲ್ರಿ, ವಜ್ಜೆ ಆಕತ್ತಲ್ಲ, ವಜ್ಜೆ ಆಕತ್ತ. ಹೌದು.
ಕಾಕ ಡಿಪ್ಪಲ ನೋಡ್ರಿ ಅಲ್ಲ.
ಹೌದ, ಇವನ್ ತೆಗದೆ.
ಆಕೆ ಚಲೋ ನೋಡ, ಕಾಕ ಡಿಂಪಲ್ ನೋಡ್ತೀನಿ ತಡಿ ಅಂತ.
ಕಾಕ ಚಂದ ಕಾಣ್ತಾರ ಡಿಂಪಲ್. ನಮ್ ತಮ್ಮ ನಮ್ ತಮ್ಮ ಜಗ್ಗು ಡಿಂಪಲ್ ಬಿದ್ದವಪ್ಪ.
ಹಾ. ನೀನು ಕಾಕನ ಇದು
ನಂಗೂ ಬೀಳ್ಬೇಕಿತ್ತು ನೋಡು ಡಿಂಪಲ್.
ಡಿಂಪಲ್ ರಾಜ ಅಂತೆ.
ನನ್ನ ಫ್ರೆಂಡ್
ಹ್ಮ್ ಬ್ಯಾಡ ತಗೋ ಹಂಗಾರ. ಹ್ಮ್
ನನ್ನ ಫ್ರೆಂಡಿಗೂ ಬೀಳ್ತದ ಡಿಂಪಲ್ ಬೀಳ್ತ.
ಏನ್ ಮತ್ತೆ ರೆಡಿ ಬಾಲಿಪ್ಪ, ನಾನು ರೆಡಿ ಆಗ್ಬೇಕ.
ಒಂದ್ ವಾಶ್
ಬಂದಿದ್ರೆ ಅಷ್ಟು ಅಷ್ಟು.
ಹರಿತೈತಿ.
ಹ್ಮ್
ಬಳಿಗಾರಕ್ಕೆ
ಪ್ರೇರಣ ಎಷ್ಟಮ್ಮ ಅವ್ರಿಗೆಲ್ಲ ಸಾರಿ ಹಾಕೊಂಡ್ಬರಕ್ ಹೇಳು.
ನೀ ಯಾವಾಗ ಬರ್ತೈತಿ? ಏನಾಕರ್ಷದಮ್ಮ ಎಲ್ಲ ಸಾರಿ.
ಏನಾಗ್ತದೆ?
ಶ್ರೀಮಂತ.
ಮನೆಯಲ್ಲಿ ಎಲ್ಲರೂ ಇದ್ದಾಗೆ ನಗು, ಚೇಷ್ಟೆ, ಮಾತುಗಳು ಎಲ್ಲ ತುಂಬ ತುಂಬ ಖುಷಿ ಕೊಡ್ತವೆ. ಈಗ ಎಲ್ಲರೂ ಕೂಡಿ ನಾವು ಮಾತಾಡ್ತಾ ನೋಡ್ರಿ ಫ್ರೆಂಡ್ಸ್, ಇದು ಹಳದಿ ಫಂಕ್ಷನ್ಗೆ ರೆಡಿ ಮಾಡ್ತಾ ಇದ್ದೀವಿ. ನಾವೇ ಕ್ರಿಯೇಟಿವ್ ಆಗಿ ನಾವೇ ರೆಡಿ ಮಾಡ್ತಾ ಇದ್ದೀವಿ. ಇದನ್ನು ಹೊರಗೆ ಕೊಟ್ಟರೆ ಎಷ್ಟು ಅಮೌಂಟ್ ತೊಗೋತಿದ್ರು ನಮಗಂತೂ ಗೊತ್ತಿಲ್ಲ. ಇದು ನಮ್ಮ ಊರಲ್ಲಿ ಗಿಡದಲ್ಲಿ ಸಿಕ್ಕಿರೋವಂಥದ್ದು ಬಾಳೆಕಂಬನ ನಾನು ನಮ್ಮ ಮನೆಯವ್ರ ಕಡೆಯಿಂದ ತರಿಸಿದೆ. ಅವರು ಸಿಕ್ಕಾಪಟ್ಟೆ ಎಲೆಗಳನ್ನು ತಂದುಬಿಟ್ಟಿದ್ರು. ಅದರಿಂದನೇ ನಾವು ಡೆಕೋರೇಷನ್ ಮಾಡಿದ್ವಿ. ಆಮೇಲೆ ಹಳದಿದು ತಾಲಿನ ರೆಡಿ ಮಾಡಿದ್ವಿ ಸಿಂಪಲ್ಲಾಗಿ. ನಂಗೆ ಹಳದಿ ತಾಲಿ ನಾನೇ ಮಾಡಿದ್ರು ನನಗೆ ಇಷ್ಟ ಆಗಲಿಲ್ಲ, ಯಾಕಂದರೆ ಹೂವು ಕೆಂಪು ಕಲರ್ ಇರಲಿಲ್ಲ, ಹಾಗಾಗಿ ನನಗೆ ಇಷ್ಟ ಆಗಲಿಲ್ಲ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಮಾಡಿದ್ವಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಕಂಟಿನ್ಯೂ ನೋಡ್ತಾ ಇರಿ, ಹೇಗೆಲ್ಲ ಮಾಡಾಕತ್ತೀವಿ ಅಂತ ಹೇಳಿ.
ನೋಡವ್ರ
ಏನ್ ಬಳ್ಳಿ ಇಡಿಸ್ಬೇಕ, ಅರ್ಶಿನ ಹಚ್ಕೊತ ಕುಂದಿರ್ಬೇಕ. ಮತ್ತೆ ಇಲ್ಲಿ ಬೇಕಾದ್ರೂ ಇದು ಇಡ್ಬೋದು ನೀವು.
ನೋಡಿ ಬಂಗಾರಿ, ಸಾಕ?
ಪ್ಲಾಸ್ಟಿಕ್
ನೋಡಿ,
ನೋಡಿ ಇಲ್ಲಿ.
ತಡಿ, ಇದಕ್ಕೆ ಎಲಿ ಇಡು ಮತ್ತೆ.
ಇಲ್ಲ, ಫ್ಲವರ್ಸ್.
ಆ ಫ್ಲವರ್ ಬೇಡ, ಆ ಕಲರ್ ಕಾಣಲ್ಲ ಫ್ಲವರ್.
ಅಲ್ಲಿ ನೋಡಿ, ವಾವ್. ಮತ್ತೆ ಬೇರೆ ಕಲರು ಇಡಿ.
ಚಂದ ಆಯ್ತಾ?
ನಿಮ್ಗೆ ಇಷ್ಟ ಆದರೆ ಇಡಿ, ಇದು ಸಿಂಪಲ್ ಇದ್ರೆ.
ಓಕೆ, ಡನ್. ಸಾಕ? ಡಿಫ್ರೆಂಟ್ ಆಗಿ ನಿನ್ನ.
ತೋರಿಸ್ಲಾ?
ಡಿಫ್ರೆಂಟ್ ಆಗಿ.
ನಿನ್ನೆ ಬಂದೆ.
ಬ್ಯಾಂಕ್ ಒಂದೂವರೆ.
ಒಂದೂವರೆಯಿಂದ.
ಬಾಳೆ ಇದ್ರದ್ದು ಎಲ್ಲಿ ಇಡ್ಬೇಕು? ಎದ್ರಲ್ಲಿ ಹೇಳು.
ಇದ್ರಲ್ಲಿ.
ಹೌದಾ?
ಅದ್ರ ಫ್ಲವರ್.
ಅದು ಹೋದ್ಸಲ ಹಂಗ ಮಾಡೀವಿ, ಅದಕ್ಕೆ ಬ್ಯಾಡ ಅಂತ ಹೇಳಿ. ಫ್ಲಾಶ್.
ನೀ ವಿಡಿಯೋ
ಎಷ್ಟು ಶಾಣೆ ಅದಿ ನೋಡಿ.
ಅಲ್ಲ, ಹೋದ್ ಸತಿ ನೀ ವಿಡಿಯೋ ಹಾಕಿಲ್ಲಲ್ಲ.
ನಾ ಅವ್ರ ಮನ್ಯಾಗ ಹೇಳಿ ಕಳ್ಸಿದ್ದೆ ಅವನಿಗ, ತಮ್ಮಗ.
ಡೆಸ್ಟಿನೇಷನ್ ವೆಡ್ಡಿಂಗ್ ನಿಮ್ದು, ಒನ್ ಡೇ ವೆಡ್ಡಿಂಗ್.
ಏ ಶಾವಿ, ವಿಡಿಯೋ ಮಾಡ.
ಮೂರಿಂದ ನಾಲ್ಕು ಸೆಕೆಂಡ್ ಅದ ಬಿಟ್ರೆ ಆರರಿಂದ ಏಳು ಸೆಕೆಂಡ್ ಅಷ್ಟೇ.
ಅಷ್ಟ, ಹೌದು.
ಏ, ಅವ್ ಎಲ್ಲೆಲ್ಲಿ ಎಲ್ಲಿ ಇದ್ದಾವಲ್ಲ ಅಲ್ಲೆಲ್ಲ.
ಹ್ಞೂ ರೀ, ಅದಕ್ಕೆ ಸ್ವಲ್ಪ ಮುಚ್ಚಾತೀನಿ ನೋಡ್ರಿ. ಇಡು. ಏನ್ ತೊಗೊಂಬರ್ಲಿ ಸರ್? ಲೇಟಿ ಸರ್, ಇಲ್ಲೇ ಐತಿ. ಆತ್, ರೆಡಿ ಆತ್ ನೋಡ್ರಿ. ಏನ್ ತಪ್ಪು ಮಾಡಿದ್ವಿ ನಾವು?
ಬಸ್ಸು ಬಂದಲ್ಲಿ ಹತ್ಕೋ.
ಹೌದೌದೌದು, ಅದೇನಂತಾರಲ್ಲ, ಸುಮ್ಮನೆ ಮಾತು ಹಂಗ ಅಲ್ಲ.
ನನ್ನ ಸ್ಟೂಲರ್ ಇಸ್ಕೊಂಬ.
ಅದಕ್ಕೆಲ್ಲ ಮಾವಿನ ಎಲೆ ಸಿಗಿಸ್ಬೇಕಾಯ್ತು.
ಎದಕ್ರಿ?
ಸೈಡಿಗೆ ಹಿಂಗೆ ಹಿಂಗೆ ಹಿಂಗೆಲ್ಲ ಅರಿಶಿಣದ ಐತಲ್ಲ ಬಟ್ಲಕ್ಕ, ಸೈಡಿಗೆಲ್ಲ ಅರಿಶಿಣ ಹಾಕ್ಬೇಕ.
ಹ್ಮ್
ಇದು ಮಾವಿನ ಎಲೆ ಸಿಗಿಸಿದ್ರೆ ಚಂದ ಅನಿಸ್ತದೆ.
ಹ್ಮ್
ಇಲ್ಲೇ ಅದಾವ ಹೊರಗಡೆ.
ನೋಡ್ರಿ, ಇಲ್ಲಿ ನೋಡ್ರಿ, ಫ್ಲಾಶ್ ಇಡ್ರಿ ಕ್ಯಾಮ್ರಾ ಪೂರ್ಣ ಮುಗಿಸ ನೀ ಹಚ್ಚಲಿ ಅಂತಾನೆ ಹೇಳ್ತೀನಿ.
ನೀ ಹೇಳಿದಂದ್ರೆ ಜಾಸ್ತಿ ಆಕತ್ತದ. ಹೇಳ್ಬಾರ್ದು, ಸುಮ್ಮನೆ ಇರ್ಬೇಕ. ಅಂದ್ರೆ ಲೈಟ್ ಆಗಿ ಹಚ್ತಾರ, ಲೈಟ್ ಆಗಿ ಹಚ್ತಾರ.
ಒಬ್ರು ಯಾರ ಫುಲ್ ಹಚ್ಬಿಡ್ರಿ.
ಕಾಲ್ಗಡ್ಗ ಎಲ್ಲಿಟ್ಟೆಪ್ಪ ನೀನು?
ಅಲ್ಲ ಹಾಕಿ.
ಒಂದು ಒಳ್ಳೆ ರೇಣಮ್ಮ ಸ್ವಲ್ಪ.
ಕೂಡ್ಬೇಕು ನಾನು ನಿನ್ ಸಂಬಂಧ. ಎಲ್ಲೆಲ್ಲ ಇಟ್ಬಿಡ್ತಾರ್ರಿ.
ಪೂರ್ತಿ ಹಚ್ತೀನಿ, ಪೂರ್ತಿ ಪೂರ್ತಿ ಹಚ್ತೀನಿ.
ಬಳಿದ್ದು ಏನಿದು ಗೊತ್ತಿಲ್ಲ, ಒಟ್ಟ ಅಮ್ಮ ಕೇಳಕತ್ತಿದ್ಲು.
ಕಣ್ಣು ಮುಚ್ಚಿ ನೀನೆ.
ಏನ ಸೌಂಡ್ ನೋಡಾತಾರನ್ರಿ ಅವ್ರು? ಆಟ ಆಡ್ತಾರ್ರಿ ಮತ್ತೆ. ಆಗೇ ಇಲ್ಲ ನೋಡ್ರಿ, ನೀವು ಆಗೇತಂದ್ರಿ, ಆಗೇ ಇಲ್ಲ.
ಏನ ಆಗೈತಿ?
ವಿಡಿಯೋನ ಆಗಿಲ್ಲ ಅದು, ಆಗಲ್ಲ. ಸುಮ್ಮನೆ ಹಿಡ್ಕೊಂಡು ನಿಂತೀನಿ ಅದನ್ನ.
ಇಲ್ರಿ, ಎಲ್ಲ ಹಂಗ ಸುಮ್ಮನೆ ವಿಡಿಯೋ ಏ ಶಾರ್ಟ್ ಮಾಡಿ ಸುಮ್ಮನೆ ಮನಿನ.
ಹಾಗೆ ಇಲ್ಲಿ ಬಿಡೋದು ಆಗಲ್ಲ ಈಗ.
ಹಾಗೆಲ್ಲ ಚಲೋ ಆತ್ ಬಿಡು. ನಾ ಅಷ್ಟ್ ಹಾಕುದು ಇಲ್ಲ, ಮೇನ್ ಮೇನ್ ಅಷ್ಟ ಹಾಕಿರ್ತೀನಿ ನಾನು.
ಹ್ಮ್ ಕೈ ಹಾಕೊಂಡು ಅಷ್ಟು ಹಾಕ್ಬಿಡ್ತೀನಿ. ಹಿಂಗ ಸರ್ ಅರಿಶಿನ ಅಂತೇಳಿ ಈಗ ಉಂಟೆ.
ಎಲ್ಲೋ ಏನಾಗೈತಂತ.
ಬಂಗಾರ ಗುಂಡಿ. ಏ ಸುನಮ್ಮ, ಅಲ್ಲೇ ಕ್ಲಿಕ್ ಮಾಡಿ, ಫೋಟೋ ಫೋಟೋ ಕ್ಲಿಕ್ ಮಾಡಿ ನಾ ಪಕ್ಕಕ್ಕ ಸ್ವಲ್ಪ.
ಆರತಿ ಮಾಡ್ತಾರಂತೆ, ಆಂಟಿ ಕೈ ಹಿಡ್ಕೊಂತೀನಿ.
ಅರಿಶಿನ ಕೈ ಹಿಡ್ಕೊಂಡು ಎಲ್ಲ ಹಚ್ಕೊಂಡು.
ಓಕೆ, ಡನ್. ಬರ್ರಿ, ನೀವ್ ಯಾರು ಬರ್ತೀರಿ ಬರ್ರಿ.
ವಿಡಿಯೋ ಆಗ್ತಿತ್ತ ಇದು, ಫೋಟೋ ಕ್ಲಿಕ್ಕಿಂಗ್.
ಏ
ತಡಿ, ನೀ ಎದ್ದಾಡ್ಬೇಡ ಬೇವ.
ತಗೊಳ್ರಿ. ಈ ಗುಲಾಬಿ ಹೂ ಇಲ್ಲ ಸುರೇಟಮ್ಮ, ಇದನ್ನ ಹಾಕಿ.
ಅದಾವಲ್ಲ, ತಂದಿದ್ಲಲ್ಲ.
ಇದ್ರೊಳಗ ಹೂ ಒಳಗೆ ನೀರೊಳಗ
ತಂದಿದ್ಲಲ್ಲ.
ಪಕ್ರಿ ಬಾಯಿ ಇಟ್ಟಿನಿ ಈಗ ಅಲ್ಲೇ ಇನ್ನೊಂದ್ ಸ್ವಲ್ಪ ಮಾಡ್ಬೇಕಲ್ಲ, ಅಲ್ಲೇ ಅದಾವಲ್ರಿ ಹೂವು.
ಓಡ್ಕೊಂಡ್ ಓಡ್ಕೊಂಡ್ ಓಡ್ಕೋತ ಓಡ್ಕೋತ ಬಂದಂಗೆ ಗೊತ್ತಾನ. ನಾ ಇವತ್ತು ಬರೋದಿಲ್ಲ ಆಕಿತಕ್ಕ.
ತಗೊಳ್ಳಿ, ಫೋಟೋ ತೆಗೀರಿ ಅಕ್ಕ.
ಇವತ್ತು ಕರೆಂಟ್ ಇಲ್ಲ ನೋಡ್ರಿ.
ಫೋನ್
ಬರ್ತೇನೆ ಒಂದ್ಸಲ. ಸವಿ ಯಾರ್ದ six three six zero three one three two six ಫೋನ್ ಬರತ್ತದ.
order ಏನದ ಏನೋ ಮೆಸೇಜ್. ಎತ್ಲೆ ಸೋನು.
ಎತ್ತ ಎತ್ತ ಅಲ್ಲೇ ಎತ್ತು. ಕಣ್ ಮುಚ್ಬೇಡ ಒಮ್ಮೆ ಸ್ವಲ್ಪ. ಭಾಳ ಸುಡ್ತಾವ ಸುಡ್ತಾವ ಅಂತ.
ಇಲ್ಲ, ಎಲ್ಲ ಬಿಟ್ಬಿಟ್ಟ ತಗೊಳ. ಐದ್ ಮಂದಿ ಹಾಕೈತಿ ಮತ್ತೇನ ಡಬಲ್ ಡಬಲ್ ಹಾಕ್ರಿ. ನೀ ಈಜಿ ಹಾಕಿದ್ರೆ ಬರಲ್ಲ. ನೀ ಎಷ್ಟು ಫಾಸ್ಟ್ ಹಾಕ್ತಿ.
ಶಾವೇನ್ ಮೇಲೆ ಹಿಡೀರಿ ಸ್ವಲ್ಪ.
ಇನ್ನೊಂದ್ ಸರಿ ಆಗೈತೆ. ಪೂರಾ ಸರಿ.
ನಾಲ್ಕೈ ಕೈ ಎತ್ತ ಕಾಣ್ಬೇಕಲ್ಲ.
ತಡಿಯೋ, ನಾ ನೋಡಾತೀನಿ, ತಡಿ ಒಂದ್ ನಿಮಿಷ.
ಉಮ್ಮ, ನೀ ಕಣ್ ಮುಚ್ಬೇಡ ಅಪ್ಪು.
ಫಾಸ್ಟ್.
ಆ ಕಡೆ ಇದಾಕೈತೆ ಅನ್ಕೊಂಡು ನಾವು ಇದು ಮಾಡಿ.
ಏ ಗೋಣ್ ಎತ್ತ, ಗೋಣ್ ಎತ್ತ.
ಗೋಣೆ ಎತ್ ಬಂಗಾರ.
ಗೋಣೆತ್ ಬಂಗಾರು ಸಾಕನ್ರಿ?
ಇನ್ನೊಂದ್ ಹಾಕಿ, ಮೂರ್ ಆಗ್ತಾವ.
ನಿಮ್ಗೂ ಸಿಡಿತನ್ರಿ?
ನೀವು ಹಾಕ್ಬಿಟ್ರಿ, ನೀವು
ಇನ್ನೊಂದು ಹಾಕ್ಬಿಡ ಇದು.
ಹಾಕೇ ಬಿಟ್ರಿ ಬಿಡ ಗುಂಡೋಗ.
ಬೆಚ್ಚಗದ ಏನಾಗಲ್ಲ.
ಹ್ಮ್, ಡನ್. ಆತ್ ಬರ್ರಿ, ಸ್ಟಾಪ್ ಮಾಡಿ ಸುಮ್ಮನೆ ಬರ್ರಿ, ಸಾಕು.
ಇದು ಹಳದಿ ಕಾರ್ಯಕ್ರಮ ಆಗಿತ್ತು. ಇದರ ನೆಕ್ಸ್ಟ್ ಬ್ಲಾಗನ್ನು ನಾನು ಆಲ್ರೆಡಿ ಈಗ ಹಾಕಿದ್ದೇನೆ, ಬಳೆ ಶಾಸ್ತ್ರದ್ದು. ನಾನು ಇದನ್ನು ವಾಯ್ಸ್ ಓವರ್ ಮಾಡೋಕ್ಕಾಗಿದ್ದಿಲ್ಲ, ಹಾಗಾಗಿ ಹಾಕಿದ್ದಿಲ್ಲ. ಮತ್ತು ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇವತ್ತಿಗೆ ಮುಗಿಸ್ತೀನಿ. Bye friends, thank you.
ಒಂದು ಸೆಕೆಂಡ್ ಬಂದಿತ್ತಲ್ಲ, ಒಂದೆರಡು ಹೂ ಕೊಡು.
ಬರ್ರಿ ಮತ್ತೆ, ಬರ್ರಿ ಮತ್ತೆ.
ಹೂ ಇರ್ಸು.
ಬರ್ರಿ ಅವ್ರು.
ಹೂ ಇರ್ಸು.